ಇವತ್ತಿನ ಹೈಕೋರ್ಟ್ ವಿಚಾರದಲ್ಲಿ ಗೊಂದಲ ಸೃಷ್ಟಿ ಮಾಡುವಂಥ ಪ್ರಯತ್ನ ಮಾಡಿದರು ಆದರೆ ಗೌರವಾನ್ವಿತ ಹೈಕೋರ್ಟು ಇಂಥ ಗೊಂದಲಗಳಿಗೆ ನಾವು ಏನು ಉತ್ತರವನ್ನು ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ಇವತ್ತು ದಿವಸ ಕೋರ್ಟ್ನಲ್ಲೇ ಓಪನ್ ಕೋರ್ಟ್ನಲ್ಲಿ ಇವತ್ತು ದಿವಸ ಹೇಳೋದ್ರ ಮುಖಾಂತರ ಇಂಥ ಗೊಂದಲಗಳನ್ನು ಬಹುಶಃ ಮುಂದಿನ ದಿನಮಾನಗಳಲ್ಲಿ ಮಾಡಬಾರ್ದು ಮತ್ತು ಮಾಡಿದ್ರು ಅದಕ್ಕೆ ಹೈಕೋರ್ಟು ನ್ಯಾಯವನ್ನು ನ್ಯಾಯವನ್ನು ಕೊಡಲಿಕ್ಕೆ ಅದು ಸಿದ್ಧವಿರುತ್ತದೆ ಅನ್ನುವಂಥ ಒಂದು ಬಹುಶಃ ಮುನ್ಸೂಚೆಯನ್ನು ಸಹಿತ ಈ ಒಂದು ವರ್ಡಿಕ್ ಮುಖಾಂತರ ಮಾಡಿದೆ ರಮೇಶ್ ಕತ್ತಿರುವ ನೋಡ್ರಿ ಧರ್ಮಕ್ಕೆ ಜಯ ಆಗಿದೆ ಅಧರ್ಮಿಗಳಿಗೆ ಸೋಲಾಗಿದೆ ಧರ್ಮ ಗೆಲ್ತಾ ಇರ್ತದೆ ಅಧರ್ಮಗಳು ಸೋಲ್ತಾ ಇರ್ತಾರೆ ಅವರು ಎಷ್ಟೇ ಪ್ರಯತ್ನ ಮಾಡ್ರು ಅದು ಧರ್ಮ ಯೋಧಿಸ ಜಯಗಳಿಸಿದೆ ಅವರು ಮತ್ತೊಮ್ಮೆ ಇದೇ ಸಂದರ್ಭದಲ್ಲಿ ಮಣ್ಣನ್ನು ಮುಕ್ಕಿದ್ದಾರೆ ಅದಕ್ಕೆ ಇಂಥ ಸಂದರ್ಭದಲ್ಲಿ ನ್ಯಾಯಾಲಯದ ಭಾ ನ್ಯಾಯಾಲಯದ ಮೇಲೆ ಇರ್ತಕ್ಕಂಥ ಸಾಮಾನ್ಯ ಜನರ ಒಂದು ಮನಸ್ಸು ಅಥವಾ ಹೃದಯ ಇವತ್ತು ಇಮ್ಮಡಿಯಾಗಿದೆ ವಿಶ್ವಾಸಕ್ಕೆ ಜನ ಇದ್ದಾರೆ ನಮ್ಮನ್ನು ಯಾರೋ ನೋಡ್ತಾ ಇದ್ದಾರೆ ನಮ್ಮನ್ನು ಕಾಪಾಡ್ತಾರೆ ಅನ್ನೋಂಥ ಭರವಸೆ ಇವತ್ತು ಸಾಮಾನ್ಯ ಜನರಲ್ಲಿ ಮೂಡಿದೆ